DNPS company ವತಿಯಿಂದ ಸಿಂದಗಿ ನಗರದಲ್ಲಿ ಲೀಡರ್ಶಿಪ್ ಡೆವಲಪ್‌ಮೆಂಟ್ ಪ್ರೋಗ್ರಾಮ್ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ವಲಯದ ನಾಯಕರಾಗಿರ್ತಕ್ಕಂಥ ಕಂಪನಿಯ ಡೈಮಂಡ್ ಮಿಸ್ಟರ್ ರಾಜು ರಾಠೋಡ್ ಅವರು ಮತ್ತು ಕಾರ್ಪೊರೇಟ್ ನಾಯಕಿ ಮಿಸ್ ರಾಜೇಶ್ವರಿ ಅವರು ಮತ್ತು ಗೀತಾ ಜಾಡಿಪೇಟಿ ಸೇರಿದಂತೆ ಹಲವು ಗಣ್ಯರು ಉಪಸ್ಥಿತರಿದ್ದರು. ಮತ್ತು ಈ ಒಂದು ಕಾರ್ಯಕ್ರಮದ ಕುರಿತು DNPS ಕಂಪನಿಯಲ್ಲಿ ಯಾವ ಥರ ಕಡಿಮೆ ಖರ್ಚಿನಲ್ಲಿ ದಿನಬಳಕೆ ದಿನಸಿ ವಸ್ತುಗಳಿದೆ ಅಂತ ಸಾಮಾನ್ಯ ಜನರಿಗೆ ಅರಿವು ನೀಡುವ ಮೂಲಕ ರಾಜ್ಕುಮಾರ್ ಅವರು ಹೊಸಮನಿಯವರು ತುಂಬ ಸವಿಸ್ತಾರವಾಗಿ ಮಾಹಿತಿಯನ್ನು ನೀಡುವುದು. ಈ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ವರದಿ ಶಂಕರಗೌಡ ಹಚಡದ್, ಸಿಂದಗಿ.
ಕೈಗೆಟುಕೋ ದರದಲ್ಲಿ ಸಿಗ್ಲಿಕ್ಕೆ ಮತ್ತು ಒಂದು ಪ್ಲಾಟ್ಫಾರ್ಮ್ ಹಿಂಗದ, ಪ್ರತಿಯೊಬ್ಬರಿಗೂ ನಿರುದ್ಯೋಗವನ್ನು ಹೋಗಲಾಡಿಸ್ಲಿಕ್ಕೆ ನಮ್ಮ ಕಂಪನಿ ಒಂದು ಶ್ರಮ ಪಡ್ಲಕತ್ತದ ಅಂತ ಹೇಳ್ಬೋದು. ಇದು ಬಹಳ ಕಷ್ಟಪಟ್ಟದ ಅಂತ ಹೇಳ್ಬೋದು. ಮೇನ್ ಉದ್ದೇಶ ಏನಪ್ಪ ಅಂದ್ರೆ DNPS ದಲ್ಲಿ ಉದ್ದೇಶಪೂರ್ವಕವಾಗಿ ಯಾರು ನಾನು ಜಾಯ್ನ್ ಆಗ್ಬೇಕು, ಏನೋ ಭಾಳ ಹೇಳಕತ್ತಾರ ಅಂತ ಹೇಳಿ ಕೇಳ್ಬೇಕು ಅಂತಲ್ಲ. ಬಟ್ ಇದ್ರಾಗ ಬಂದು ಇಳ್ದಿದ್ದ ಜನರಿಗೆ ಏನು ಒಂದು ರೂಟ್ ಸಿಗ್ತದಲ್ಲ, ಅದು ಲೈಫ್ ಟೈಮ್ ಒಂದು ಅರ್ನಿಂಗ್ ಮಾಡುವಂಥ ವ್ಯವಸ್ಥೆ ಅದ. ಇವತ್ತು ಆ್ಯಕ್ಚುಲಿ ಅದು ನಮ್ಮಲ್ಲಿ ಎಷ್ಟು ಜನ ಕಾರ್ ವಿನ್ನರ್ ಆಗ್ಯಾರ, ಅವ್ರಿಗೆ ಸನ್ಮಾನ ಸಮಾರಂಭದ ಜೊತೆಗೆ ಒಂದು ಕಂಪನಿಯ ಬಗ್ಗೆ ಒಂದು ಬಿಸ್ನೆಸ್ ಪ್ಲ್ಯಾನನ್ನು ನಮ್ಮ ಕಂಪನಿಯ ಒಂದು ಡೈನಾಮಿಕ್ ನಾಯಕಿ ಆಗಿರ್ತಕ್ಕಂಥ ಮಿಸ್ ರಾಜೇಶ್ವರಿ ಮೇಡಮ್ ಅವರು ಕೂಡ ಬಂದಿದ್ದಾರೆ. ಅವರಿಗೂ ಕೂಡ ನಾನು ತುಂಬ ಹೃದಯ ಸ್ವಾಗತ ಕೊಡ್ತೀನಿ. ಅದ್ರ ಜೊತೆಗೆ ನಮ್ಮ ಕಂಪನಿಯ ಡೈಮಂಡ್ ಆಗಿರ್ತಕ್ಕಂಥ ಕರ್ನಾಟಕ ವಲಯ ಅಧಿಕಾರಿ ಅಂದ್ರೆ ತಪ್ಪಿಲ್ಲ. ಅವರು ಇವತ್ತಿನ ದಿನ ಎಷ್ಟೋ ಜನ, ಸಾಕಷ್ಟು ಜನರಿಗೆ ಇವತ್ತು ಒಂದು ಈ ಕಂಪನಿಯ ಒಂದು ಪ್ಲಾನ್ ಅನ್ನು ಹೇಳಿ ನಿರುದ್ಯೋಗಿಗಳಿಗೆ ಕೆಲಸ ಕೊಟ್ಟಾರ ಎಷ್ಟೋ ಜನ. ಅವ್ರ ಅಂಡರ್ದಾಗ 300ಕ್ಕೂ ಹೆಚ್ಚು ಕಾರ್ ಅಚೀವರ್ಸ್ಗಳದಾರ. ಅವರು ಕೂಡ ಒಂದು ಕಂಪ್ನಿ ಒಳಗೆ ನಮ್ಮ ಫಸ್ಟ್ ಲೇಡಿ ಅನ್ಬೋದು. ಡೈಮಂಡ್ ಆಗಿರ್ತಕ್ಕಂಥ ಮಿಸ್ಟರ್ ರಾಜೀವ್ ರಾಠೋಡ್ ಸರ್ ಕೂಡ ಬಂದಿದ್ದಾರೆ. ಜೊತೆಗೆ ಇವತ್ತ ನಿಮ್ಗೆ ಹೇಳಬೇಕು ಅಂತಂದ್ರೆ, ಮೊಟ್ಟ ಮೊದಲಿಗೆ DNPS ದಾಗ ನಾವು ಜಾಯ್ನ್ ಆಗಿ 6 ತಿಂಗಳಾಯ್ತು. 6 ತಿಂಗಳಿಂದ 3 ತಿಂಗಳ ತನಕ ಕೆಲಸನೇ ಮಾಡಿರ್ಲಿಲ್ಲ. ಯಾಕೆ ಮಾಡಿರ್ಲಿಲ್ಲಪ್ಪ ಅಂತಂದ್ರೆ, ನಾವು ತಿಳ್ಕೊಲಿಲ್ಲ. ಏ ಆಗದಲ್ಲ ಹೋಗೋದಲ್ಲ, ಇಂಥವು ಎಷ್ಟೋ ಕಂಪ್ನಿಗಳು ಬರ್ತಾವ, ಹಿಂಗೆ ಹೇಳ್ಕೊಂಡ್ ಬರ್ತಾರೆ ತಮ್ಮ ಲಾಭಕ್ಕಾಗಿ ಅಂತ ಅಂದ್ಕೊಂಡಿದ್ದೆವು. ಬಟ್ ಇಲ್ಲಿ ಒಳ್ಳೆ ಒಂದು ಪ್ಲಾಟ್ಫಾರ್ಮ್ ಹೆಂಗದಪ್ಪ ಅಂತಂದ್ರೆ, ತಿಳ್ಕೊಬೇಕಂತಂದ್ರೆ ನಾನು ಫಸ್ಟಿಗೆ 300 ರೂಪಾಯಿ ಫೀಸ್ ತುಂಬಿ ಪುನಾಕ್ಕೋ ಅಥವಾ ಬಿಜಾಪುರಕ್ಕೋ ಎಲ್ಲೋ ಹೋಗ್ಬೇಕಾಯ್ತು. ಇವತ್ತು ನಿಮಗಿದು.